ಪ್ರಿಯಕರನೊಂದಿಗೆ ಸೇರಿ ಪತಿ ಕೊಲೆ ಮಾಡಿ ನಾಟಕ, ಕೊಲೆ ಮಾಡಿ ಹೃದಯಾಘಾತ ಅಂತ ಪತ್ನಿಯ ಹೈಡ್ರಾಮಾ. ವೆಂಕಟರಮಣ ಕೊಲೆಯಾದಂಥ ವ್ಯಕ್ತಿ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ. ಬೆಂಗಳೂರಿನ ಎಚ್ಎಸ್ಆರ್ ಲೇಔಟ್ನಲ್ಲಿ ಘಟನೆ. ಬಾತ್ರೂಮ್ನಲ್ಲಿ ಬಿದ್ದು ಸಾವನ್ನಪ್ಪಿದ್ದಾರೆ ಅಂತ ಕತೆ ಕಟ್ಟಿದ್ದ ಮಳ್ಳಿ. ನೂರ ಹನ್ನೆರಡಕ್ಕೆ ಕರೆ ಮಾಡಿ ಪೊಲೀಸರನ್ನ ಕರೆಸಿಕೊಂಡಿದ್ದ ನಂದಿನಿ. ಪೊಲೀಸ್ ತನಿಖೆ ಬಳಿಕ ಬಯಲಾಯಿತು ಅಸಲಿ ಸತ್ಯ. ಪ್ರಿಯಕರ ನಿತೇಶ್ ಜೊತೆ ಮನೆಯಲ್ಲಿದ್ದ ನಂದಿನಿ. ಈ ವೇಳೆ ಮನೆಗೆ ಎಂಟ್ರಿಯಾದ ಪತಿ ವೆಂಕಟರಮಣ. ವೆಂಕಟರಮಣನ ಕೊಲೆ ಮಾಡಿಸಿ ಸಹಜ ಸಾವು ಎಂದು ನಾಟಕ. ಪ್ರೇಮಿಗಳನ್ನ ಲಾಕ್ ಮಾಡಿದ ಎಚ್ಎಸ್ಆರ್ ಲೇಔಟ್ ಪೊಲೀಸರು. ಪ್ರಿಯಕರನೊಂದಿಗೆ ಸೇರಿ ಪತಿ ಕೊಲೆ ಮಾಡಿ ಪತ್ನಿಯೊಬ್ಬಳು ನಾಟಕವಾಡಿ ಇದೀಗ ಸಿಕ್ಕಿಬಿದ್ದ ಘಟನೆ ನಡೆದಿದೆ. ಬೆಂಗಳೂರಿನ ಎಚ್ಎಸ್ಆರ್ ಲೇಔಟ್ನಲ್ಲಿ ಈ ಘಟನೆ ನಡೆದಿದೆ. ಪತಿಯನ್ನ ಕೊಲೆ ಮಾಡಿ ಆತನಿಗೆ ಹೃದಯಾಘಾತ ಆಗಿದೆ ಅಂತ ಹೈಡ್ರಾಮಾ ಮಾಡಿದ್ದಾಳೆ ಪತ್ನಿ ನಂದಿನಿ ಅನ್ನುವಾಕೆ. ವೆಂಕಟರಮಣ ಕೊಲೆಯಾದಂಥ ವ್ಯಕ್ತಿ ಬಾತ್ರೂಮ್ನಲ್ಲಿ ಬಿದ್ದು ಸಾವನ್ನಪ್ಪಿದ್ದಾರೆ ಅಂತ ನಂದಿನಿ ಕಥೆಯನ್ನ ಕಟ್ಟಿದ್ಲು. ಆ ಬಳಿಕ ಪೊಲೀಸರಿಗೆ ಕರೆ ಮಾಡಿ ಮನೆಗೆ ಕರೆಸ್ಕೊಂಡಿದ್ಲು. ಆದರೆ ತನಿಖೆ ವೇಳೆ ಅಸಲಿಯತ್ತು ಬಯಲಾಗಿದೆ. ಆಕೆ ತನ್ನ ಪ್ರಿಯಕರ ನಿತೇಶ್ ಎಂಬವನ ಜೊತೆ ಸೇರಿ ಪತಿಯನ್ನ ಕೊಲೆ ಮಾಡಿದ್ದಾಳೆ ಅನ್ನೋದು ಗೊತ್ತಾಗಿದೆ. ನಂದಿನಿ ತನ್ನ ಪ್ರಿಯಕರ ನಿತೇಶ್ ಜೊತೆ ಇದ್ದಂತಹ ಸಂದರ್ಭದಲ್ಲಿ ಪತಿ ಏಕಾಏಕಿ ಮನೆಗೆ ಎಂಟ್ರಿ ಕೊಟ್ಟಿದ್ದಾನೆ. ಇದರಿಂದ ಆಕೆ ಆತನನ್ನ ಕೊಲೆ ಮಾಡೋದಕ್ಕೆ ಮುಂದಾಗಿದ್ದಾಳೆ. ಪ್ರಿಯಕರನ ಜೊತೆ ಸೇರಿ ಕೊಲೆ ಮಾಡಿದ್ದಾಳೆ. ಬಳಿಕ ಅದು ಸಹಜ ಸಾವು ಅಂತ ಬಿಂಬಿಸೋದಕ್ಕೆ ಯತ್ನಿಸಿದ್ದಾಳೆ. ಆದರೆ ಪೊಲೀಸರು ಇಬ್ಬರು ಪ್ರೇಮಿಗಳನ್ನ ಬಂಧಿಸಿದ್ದಾರೆ.
ಇನ್ನು ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ನೀಡೋದಕ್ಕೆ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಅಶ್ವಥ್. ಅಶ್ವಥ್ ಅವರೇ, ಏನಿದು ಪ್ರಕರಣ? ಈ ಕೊಲೆಗಾತಿ ಸಿಕ್ಕಿಬಿದ್ದಿದ್ ಹೇಗೆ?
ಆ, ನವ್ಯ, ಏನು ಬೆಂಗಳೂರಿನ H S R layout police ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಆ, ಘಟನೆ ನಡೆದಿರುವಂತಹದ್ದು. ವೆಂಕಟರಮಣ ಅಂತೇಳಿ ಮೂವತ್ತು ವರ್ಷದ ವೆಂಕಟರಮಣನ ತನ್ನ ಆ, ಪತ್ನಿಯೇ ತನ್ನ ಪ್ರಿಯಕರನ ಜೊತೆ ಸೇರಿ ಈ ಒಂದು ಹತ್ಯೆಯನ್ನ ಮಾಡಿರುವಂತದ್ದು. ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ, ಏನು ಎಚ್ ಎಸ್ ಆರ್ ಲೇಔಟ್ ಪೊಲೀಸರು ಇಬ್ಬರು ಆರೋಪಿಗಳನ್ನ, ಅಂದ್ರೆ ಆ ಪತ್ನಿ ನಂದಿನಿ ಹಾಗೆ ನಿತೇಶ್, ಅಂದ್ರೆ ಆ, ವೆಂಕಟರಮಣ ಅವರ ಪತ್ನಿ ನಂದಿನಿ ಮತ್ತೆ ನಿಶ್ ನಿತೇ ನಿತೇಶ್ ಇವರಿಬ್ಬರನ್ನು ಕೂಡ ಈಗ ಆ ಏನು ಎಚ್ ಎಸ್ ಆರ್ ಲೇಔಟ್ ಪೊಲೀಸರು ಈಗ ಅರೆಸ್ಟ್ ಮಾಡಿರುವಂತಹದ್ದು. ಅಂದ್ರೆ ಈ ಒಂದು ಪ್ರಕರಣ ಏನಿದೆಯೋ ಈ ಒಂದು ಪ್ರಕರಣ ಎಲ್ಲ ಒಂದ್ ಕಡೆ ಲಿವಿಂಗ್ ಟುಗೆದರ್, ಅಂದ್ರೆ ಆ, ಎಲ್ಲ ಒಂದ್ ಕಡೆ ಆ, ಅಂದ್ರೆ ಗಂಡನಿಗೆ ಗೊತ್ತಿಲ್ಲದ ಹಾಗೆ ಒಂದು ಅನೈತಿಕ ಒಂದು ಅನೈತಿಕವಾದಂತಹ ಒಂದು ಸಂಬಂಧವನ್ನ ಆ ನಂದಿನಿ ಇಟ್ಕೊಂಡಿರ್ತಾಳೆ. ಸೊ ಹಾಗಾಗಿ ಎಲ್ಲ ಒಂದ್ ಕಡೆ ಆ ಒಂದು ಆ ವಿಚಾರವೇ ಇವರಿಬ್ಬರ ನಡುವೆ ಆಗಾಗ ಒಂದಷ್ಟು ಆ ಡಿಸ್ಪ್ಯೂಟ್ಗಳು, ಅಂದ್ರೆ ಸಣ್ಣ ಪುಟ್ಟ ವಿಚಾರ ಗಲಾಟೆ ಗಲಾಟೆ ಕೂಡ ನಡೀತಾ ಇರುತ್ತೆ. ಸೊ ಎಲ್ಲ ಒಂದ್ ಕಡೆ ಈ ಒಂದು ಗಲಾಟೆ ಈಗ ಅತಿರೇಕಕ್ಕೆ ಹೋಗಿರುವಂತದ್ದು. ಅಂದ್ರೆ ಎಲ್ಲ ಒಂದ್ ಕಡೆ ಆ.
ಪ್ರಿಯಕರ ಮತ್ತೆ ಪ್ರಿಯತಮ ಅಂದ್ರೆ ನಿತೇಶ್ ಮತ್ತೆ ನಂದಿನಿ ಇವರಿಬ್ರು ಕೂಡ ಆ ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ವೆಂಕಟ ಏನು ವೆಂಕಟೇಶ್ ವೆಂಕಟರಮಣ ಏನಿದ್ದಾನೆ ಆ ಕೊಲೆಯಾದಂತಹ ವ್ಯಕ್ತಿ, ಆತ ಏನು ಆ ಮನೆಗೆ ಬರ್ತಾನೆ. ಮನೆಗೆ ಬಂದಂತಹ ಮನೆಗೆ ಬಂದು ನೋಡುವಂತಹ ಸಂದರ್ಭದಲ್ಲಿ ಇವರಿಬ್ರು ಕೂಡ ಒಂದು ಆ ಬೆಡ್ರೂಮ್ ಅಲ್ಲಿ ಇವರಿಬ್ರು ಕೂಡ ಇರ್ತಾರೆ. ಸೊ ಆ ಒಂದು ದೃಶ್ಯಾವಳಿಗಳನ್ನ ನೋಡುವಂತಹ ಸಂದರ್ಭದಲ್ಲಿ ಆ ಎಲ್ಲೋ ಒಂದ್ ಕಡೆ ತನ್ನ ಗಂಡನಿಗೆ ತನ್ನ ಒಂದು ಅನೈತಿಕವಾದಂತಹ ಒಂದು ವಿಚಾರ ಗೊತ್ತಾಯ್ತು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಆ ಪ್ರಿಯಕರನ ಜೊತೆ ಸೇರಿ ಈ ಒಂದು ಹತ್ಯೆಯನ್ನ ಮಾಡಿರುವಂತದ್ದು. ಸೊ ಈ ಒಂದು ಹತ್ಯೆಯನ್ನ ಮಾಡಿದ ನಂತರ ಒಂದಷ್ಟು ನಾಟಕವನ್ನು ಕೂಡ ಮಾಡ್ತಾರೆ. ಅಂದ್ರೆ ಎಲ್ಲ ಒಂದ್ ಕಡೆ ಆ ಅಂದ್ರೆ ಇದನ್ನ ಈ ಒಂದು ಕೊಲೆ ಪ್ರಕರಣವನ್ನ ಆ ಅಂದ್ರೆ ಅಸಹಜ ಸಾವು ಅಂದ್ರೆ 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 ಅಸ ಅಸಹಜ ಸಾವಾಗಿ ಪರಿಣಮಿಸೋದಕ್ಕೆ ಆ ರೀತಿಯಾದಂತಹ ಒಂದು ಆ ನಾಟಕವನ್ನ ಮಾಡ್ತಾರೆ. ಅಂದ್ರೆ ಆ ಪೊಲೀಸರಿಗೆ ಕಣ್ಣೆರಚುವಂತಹ ಒಂದು ಅಂದ್ರೆ ಪೊಲೀಸರನ್ನು ಕೂಡ ಯಾಮಾರಿಸುವಂತಹ ಒಂದು ಪ್ರಯತ್ನಕ್ಕೆ ಆ ನಂದಿನಿ ಕೈ ಹಾಕ್ತಾಳೆ. ಅಂದ್ರೆ ಆ ವೆಂಕಟರಮಣ ಅವರು ಅಸಹಜವಾಗಿ ಸಾವನ್ನಪ್ಪಿದ್ದಾರೆ. ಮತ್ತೆ ಅವರ ತಲೆಗೆ ಅಂದ್ರೆ ಬಿದ್ದಂತಹ ಸಂದರ್ಭದಲ್ಲಿ ತಲೆಗೆ ಪೆಟ್ಟಾಗಿತ್ತು. ಸೊ ಹಾಗಾಗಿ ಅವರು ಆ ಅಂದ್ರೆ ಎಲ್ಲ ಒಂದ್ ಕಡೆ ಅವರಿಗೆ ಅಸಹಜವಾಗಿ ಸಾವನ್ನಪ್ಪಿದ್ದಾರೆ ಅಂತೇಳಿ ಒಂದಷ್ಟು ಪೊಲೀಸರು ಕೂಡ ಯಾಮಾರಿಸುವಂತಹ ಒಂದು
ಅಶ್ವಥ್, ಹಾಗಾದ್ರೆ ಪೋಸ್ಟ್ ಮಾರ್ಟಮ್ ಅಲ್ಲೆಲ್ಲ ಗೊತ್ತಾಗಿಲ್ವಾ ಅಂತ?
ಆ ಖಂಡಿತ, ಯಾಕೆಂತಂದ್ರೆ ಪೋಸ್ಟ್ ಮಾರ್ಟಮ್ ಮಾಡಿದಂತಹ ಸಂದರ್ಭದಲ್ಲೇ ಈ ಒಂದು ಕೊಲೆ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಯಾಕೆಂತಂದ್ರೆ ಪೋಸ್ಟ್ ಮಾರ್ಟಮ್ ಮಾಡುವಂತಹ ಸಂದರ್ಭದಲ್ಲಿ ಏನು ಈ ಒಂದು ಅಂದ್ರೆ ತಲೆಗೆ ಕಂಪ್ಲೀಟ್ ಆಗಿ ಪೆಟ್ಟಾಗಿರುತ್ತೆ.
ಓಕೆ. ಹ್ಮ್
ಸೊ ಆಗ ಪೊಲೀಸರಿಗೆ ಡೌಟ್ ಬರುತ್ತೆ, ಅಂದ್ರೆ ಯಾಕೆ ತಲೆಗೆ ಪೆಟ್ಟಾಯ್ತು ಅನ್ನೋ ಒಂದು ವಿಚಾರ ಆ ಪೊಲೀಸ್ಗೆ ಡೌಟ್ ಬಂದಂತಹ ಸಂದರ್ಭದಲ್ಲಿ ನಂದಿನಿ ಅವರನ್ನ ಮತ್ತೆ ಠಾಣೆಗೆ ಕರೆಸ್ತಾರೆ.
ಹ್ಮ್ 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 ಹ್ಮ್
ಠಾಣೆಗೆ ಕರೆಸಂತಹ ಸಂದರ್ಭದಲ್ಲಿ ಅವ್ರನ್ನ ವಿಚಾರಣೆಯನ್ನು ಕೂಡ ಮಾಡ್ತಾರೆ. ಸೊ ವಿಚಾರಣೆ ಅಂದ್ರೆ ಪೊಲೀಸ್ ಭಾಷೆಯಲ್ಲಿ ವಿಚಾರಣೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಆ ಈ ಒಂದು ಕೊಲೆ ಪ್ರಕರಣ ಈಗ ಬಯಲಿಗೆ ಬಂದಿರುವಂತದ್ದು.
ಹ್ಮ್ ಹ್ಮ್
ಅಂದ್ರೆ ಎಲ್ಲ ಒಂದ್ ಕಡೆ ಪ್ರಿಯಕರನನ್ನ ಸೇಫ್ ಮಾಡೋದಕ್ಕೋಸ್ಕರ ಮತ್ತೆ ಪ್ರಿಯಕರನ ಜೊತೆ ಅನೈತಿಕ ಸಂಬಂಧವನ್ನ ಇಟ್ಕೊಂಡಿದ್ದಂತಹ ನಂದಿನಿ ಏನಾದ್ರು, ಸೊ ಹಾಗಾಗಿ ಎಲ್ಲ ಒಂದ್ ಕಡೆ ಈ ಒಂದು ವಿಚಾರ ತನ್ನ ಗಂಡನಿಗೆ ಗೊತ್ತಾಗ್ಬಿಡುತ್ತೆ.
ಹ್ಮ್
ಸೊ ಮುಂದೆ ಇದು ಎಲ್ಲ ಒಂದ್ ಕಡೆ ತೊಂದರೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ತನ್ನ ಗಂಡನನ್ನೇ ಆ, ಮುಗಿಸ್ಬೇಕು ಅನ್ನೋ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡು ಇವರಿಬ್ರು ಕೂಡ ಅಂದ್ರೆ ಪ್ರಿಯಕರ ಮತ್ತೆ ಆ ಪತ್ನಿ ಇವರಿಬ್ರು ಕೂಡ ಸೇರ್ಕೊಂಡು ಆ ವೆಂಕಟರಮಣನನ್ನ ಈಗ ಹತ್ಯೆ ಮಾಡಿರುವಂತದ್ದು. ಸೊ ಈಗ ಈ ಒಂದು ಪ್ರಕರಣವನ್ನ ಎಚ್ ಎಸ್ ಆರ್ ಲೇಔಟ್ ಭೇದಿಸಿರುವಂತಹದ್ದು.
ಧನ್ಯವಾದ ಅಶ್ವಥ್ ತಮ್ಮೆಲ್ಲ ಅಪ್ಡೇಟ್ಸ್ಗಾಗಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.